ಯಾರ ನಮಸ್ತೆ ಆ್ಯಂಡ್ ಇವತ್ತು ನನ್ನ ಅದೃಷ್ಟ ಅಂದ್ಕೊತೀನಿ ಸಾಂಗ್ ಲಾಂಚ್ ಮಾಡ್ತಾ ಇರೋದು ಏನಕ್ಕೆ ಅಂದರೆ ನಾನು ಸಾಮಾನ್ಯವಾಗಿ ನಮ್ಮದು ಇವಾಗೆಲ್ಲ ವರ್ಕ್ ನಡೀತಾ ಇರೋದಂದರೆ ಎಲ್ಲೂ ಹೋಗ್ತಾ ಇಲ್ಲ ಹೋಗಿಲ್ಲ ಕೂಡ ಇವತ್ತು ಬಂದೀನಿ ಬಿಕಾಸ್ ಆಫ್ ರಘು ಅವ್ನು ನಮ್ಮ ನಮ್ಮ ಇದಾಗಿ ಒಂದು ಎರಡನೇದು ಈ ಸಾಂಗ್ ರಿಲೀಸ್ ಇರೋದೇ ನನ್ನ ಅದೃಷ್ಟ ಅಂದರೆ ಆರ್ ಪಿ ಸಾರ್ದು ಆರ್ ಪಿ ಸರ್ ಓಕೆ ಈ ನಮ್ಗೆ ನನಗೆ ನನಗೆಲ್ಲ ಎಕ್ಸ್ಕ್ಯೂಸ್ ಮೀ ಅಂದರೆ ಏನೋ ಹುಟ್ಟು ಅಂತೀವಲ್ಲ ಬರ್ತ್ ಬರ್ತ್ ಅಂತೀವಲ್ಲ ಅದೊಂದು ಕೊಟ್ಟಿದ್ದು ನಮಗೆ ನಿಜವಾಗ್ಲೂ ಥ್ಯಾಂಕ್ ಯು ಅರ್ಪಿಜಿ ನಿಮ್ಮ ನ ಅದು ನಾನು ಮತ್ತು ಗುಂಡ ರಿಲೀಸ್ ಮಾಡ್ತೇನೆ ನಾನು ಸಾಂಗ್ ಆಲೇ ಕೇಳಿದ್ದೀನಿ ಇಟ್ಸ್ ಅಮೇಝಿಂಗ್ ಸಾಂಗ್ ಸಾಂಗ್ಸ್ ಆಲ್ರೆಡಿ ಕೇಳಿದ್ದೀನಿ ನಾನು ಅದ್ಭುತವಾದ ಸಾಂಗ್ ಇದೆ ನಾನು ಅದನ್ನೇ ಹೇಳಿದೆ ಅವನಿಗೆ ಅದು ಫಸ್ಟ್ ಈ ನ ಬಿಟ್ಬಿಡು ಅಂಡ್ರೆಡ್ ಪರ್ಸೆಂಟ್ ಆಡಿಯನ್ಸ್ ನಿಮ್ಮ ಕನೆಕ್ಟ್ ಆಗುತ್ತೆ ದಯವಿಟ್ಟು ಬೇರೆ ಯಾವುದು ಥಿಂಕ್ ಮಾಡ್ಬಿಡ ಅಂತ ಜಿ ಬ್ಯೂಟಿಫುಲ್ ಸಾಂಗ್ ಆ್ಯಂಡ್ ದೆನ್ ಥ್ಯಾಂಕ್ ಯು ಸೊ ಮಚ್ ನನಗೆ ನೆಕ್ಸ್ಟ್ ಪಿಕ್ಚರ್ ಹಿಂಗೆ ಮಾಡಿಕೊಡಿ ಒಂದು ಸಾಂಗು ಆ್ಯಂಡ್ ನಾನು ಮತ್ತು ಗುಂಡ ನಾನು ಯಾವಾಗಲೂ ಅವ್ನಿಗೆ ಹೇಳಿದ್ದೆ ಹೇಳ್ತಿದ್ದೆ ನನಗೆ ನಾಯಿ ತಾಯಿ ನಾನು ತುಂಬ ನೀಯತ್ತು ಸೊ ಅದನ್ನು ಫಸ್ಟ್ ಪಾರ್ಟ್ ಕ ಕೈ ಬಿಟ್ಟಿಲ್ಲ ನಾಯಿ ಯಾವತ್ತೂ ಅಷ್ಟೇ ಕೈ ಬಿಡಲ್ಲ ತಾಯಿನೂ ಅಷ್ಟೇ ನೋಡಿ ನೀವು ಎನಿಥಿಂಗ್ಸ್ ಎಲ್ಲಿಂದ ತಗೊಬನ್ನಿ ಪುರಾಣದಿಂದ ತಗೊಬನ್ನಿ ಎರಡು ಕೈ ಬಿಡೋಲ್ಲ ಸೊ ಅವ್ನಿಗೆ ಯಾವತ್ತು ಹೇಳಿದೆ ಫಸ್ಟ್ ಪಾರ್ಟ್ ಕೈ ಬಿಟ್ಟಿಲ್ಲ ಕಾಸು ಮಾಡಿದ್ಯಾ ನೀನೇನೋ ನಮ್ಮ ಹೀರೋಗಳನ್ನ ಇಟ್ಕೊಂಡು ನಾವು ಸಿನಿಮಾ ಮಾಡ್ತೀವಿ ನೀನು ಮಗನೇ ನಾಯಿ ಇಟ್ಕೊಂಡು ಮಾಡ್ತಿದ್ದೀಯಲ್ಲ ಕಾಸು ಮಾಡಿಬಿಡ್ತಾ ಇದೀಯ ಅಂತ ಎನಿವೆ ಸೊ ಆಲ್ ದ ವೆರಿ ಬೆಸ್ಟ್ ಆ್ಯಂಡ್ ಬ್ಯೂಟಿಫುಲ್ ಸಾಂಗ್ ನಾನು ರಿಲೀಸ್ ಮಾಡ್ತಾ ಇದ್ದೀನಿ ಅದು ಆರ್ ಪಿ ಸರ್ ಮ್ಯೂಸಿಕ್ ಅಂದ್ರೆ ನಿಜವಾಗ್ಲೂ ಗ್ರೇಟ್ ಥ್ಯಾಂಕ್ ಯು ಸೊ ಮಚ್ ಅಂಡ್ ಆರ್ ಪಿ ಸರ್ ರಿಲೀಸ್ ಮಾಡ್ತಾರೆ ಅವ್ರ ಜೊತೆ ನಾನು ಇರ್ತೀನಿ ದಿಸ್ ಇಸ್ ರೀ ಎಂಟ್ರಿ ನಾನು ಮತ್ತು ಗುಂಡ ಎಗೇನ್ ಪ್ರೇಮ್ ಸರ್ ಸ್ಟಾರ್ಟೆಡ್ ವಿತ್ ಪ್ರೇಮ್ ಸರ್ ಎಗೇನ್ ಪ್ರೇಮ್ ಸರ್ ಲೆಟ್ಸ್ ವಾಚ್ ದಿ ಸಾಂಗ್ ನಾನು ಮತ್ತು ಗುಂಡ ಅಂದ್ರೆ ಆರ್ ಪಿ ಸರ್ ಟೂ ಪಾಯಿಂಟ್ ಓ ಇದು ಈ ಸಿನಿಮಾ ಇಂದ ಆಮೇಲೆ ನೀವು ತಾಯಿ ಮತ್ತು ನಾಯಿ ಅಂತ ಹೇಳಿದ್ರಿ ಸರ್ ತಾಯಿ ಹಾಡುಗಳಿಗೆ ಯಾರು ಫೇಮಸ್ ಅಂತ ನಮ್ಗೆಲ್ಲರಿಗೂ ಗೊತ್ತು ಆದ್ರೆ ಇವತ್ತು ಸ್ವಲ್ಪ ಟ್ವಿಸ್ಟ್ ಇದು ಮಕ್ಕಳ ಹಾಡು ಅದನ್ನ ನೀವು ರಿಲೀಸ್ ಇದು ಎಲ್ಲಾರು ಕೇಳೋಂತ ಹಾಡು ಮಕ್ಕಳು ಮಕ್ಳು ಮಕ್ಳು ಅಂತಿಲ್ಲ ಯಾಕಂದ್ರೆ ಆರ್ ಪಿ ಸಾರ್ದು ವಾಯ್ಸ್ ಇದೆಯಲ್ಲ ಈಗ ನೋಡ್ತಾ ಇದ್ದೆ ನಾನು ಇದನ್ನ ಯಾವುದು ಕಂಪೋಸಿಂಗ್ ಇದು ಅವ್ರ ವಾಯ್ಸಲ್ಪ ಲೈಕ್ ಮಚ್ ಹೇಟ್ ಗಳಿದ್ದಂಗೆ ಅವ್ರ ವಾಯ್ಸ್ ತುಂಬಾ ಇದಾಗುತ್ತೆ ಆಂಟ್ ಆಗುತ್ತೆ ತುಂಬಾ ಹರ್ಟ್ ಆಂಟ್ ಆಗುತ್ತೆ ಸೊ ಆತರದ್ದು ಒಂದು ವಾಯ್ಸು ಮತ್ತೆ ಅವ್ರ ರಾಗಗಳೇ ಹಂಗೆನೆ ಅವ್ರ ಎಲ್ಸ ನಮ್ಮ ಅವ್ರ ಒಟ್ಟಿಗೆ ನಾನು ಕೆಲಸ ಮಾಡಿದಾಗ ಕಂಪೋಸ್ ಮಾಡೋ ರೀತಿನೇ ಸ್ಟೈಲೇ ಬೇರೆ ಸೊ ಆ ಥರ ಎನಿವೆ ಸೊ ಇವತ್ತು ಖುಷಿ ಸರ್ ಸಾಂಗು ಅದು ನಾನು ಮತ್ತು ಗುಂಡ ನಮ್ಮ ಐದನ್ ಪಿಚರ್ ರೀಸ್ ಮಾಡ್ತೀವಿ ಅಂತ ಅಂಡ್ ಆಲ್ ದ ವೆರಿ ಬೆಸ್ಟ್ ಸಾಂಗ್ಗೆ ಒಳ್ಳೇದಾಗಲಿ ನಾನು ಮತ್ತು ಗುಂಡ ಸಾಂಗ್ ಲಾಂಚ್ ಸರ್